Pratidina Devara Vakya.
ಆದಿಕಾಂಡ 19ನೇ ಅಧ್ಯಾಯ 29ನೆಯ ವಾಕ್ಯ. ದೇವರು ಆ ಸೀಮೆಯ ಪಟ್ಟಣಗಳನ್ನು ನಾಶ ಮಾಡಿದಾಗ ಲೋಟನು ವಾಸವಾಗಿದ್ದ ಊರನ್ನು ಕೆಡವಿದರೂ ಅಬ್ರಹಾಮನನ್ನು ನೆನೆಸಿ ಲೋಟನನ್ನು ತಪ್ಪಿಸಿ ಕಾಪಾಡಿದನು. ಈ ವಾಕ್ಯದಲ್ಲಿ ದೇವರು ಸೊದೋಮ್ ಗೊಮೋರ ಪಟ್ಟಣಗಳನ್ನು ನಾಶ ಮಾಡುವುದಕ್ಕೆ ಮುಂದಾದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಸೊದೋಮ್ ಗೊಮೋರದ ಪಾಪವು ಆಕಾಶ ಮುಟ್ಟುವಷ್ಟು ಹೆಚ್ಚಾಗಿದ್ದರಿಂದ ದೇವರು ಆ ಪಟ್ಟಣಗಳನ್ನು ಬೆಂಕಿಯಿಂದ ನಾಶ ಮಾಡುವುದಕ್ಕೆ ಮುಂದಾದರು. ಆದರೆ ಅದೇ ಪಟ್ಟಣಗಳಲ್ಲಿ ಲೋಟನು ವಾಸವಾಗಿದ್ದರಿಂದ ದೇವರು ಆ ಸೀಮೆಯಲ್ಲಿದ್ದಂಥ ಎಲ್ಲ ಪಟ್ಟಣಗಳನ್ನು, ಲೋಟನು ವಾಸವಾಗಿದ್ದಂಥ ಸೀಮೆಯನ್ನು ಕೂಡ ನಾಶ ಮಾಡಿದರು. ಅಬ್ರಹಾಮನನ್ನು ನೆನೆಸಿಕೊಂಡು ಲೋಟನನ್ನು ತಪ್ಪಿಸಿ ಕಾಪಾಡಿದರು. ಅಂದ್ರೆ ಆ ಪಟ್ಟಣವನ್ನು ನಾಶ ಮಾಡುವುದಕ್ಕೆ ಬಂದಂತ ದೂತರು ಲೋಟನನ್ನು ಅವನ ಕುಟುಂಬವನ್ನು ಪಟ್ಟಣದಿಂದ ಹೊರಗೆ ನಡೆಸಿ ಅವರನ್ನು ತಪ್ಪಿಸಿಕೊಳ್ಳುವಂತೆ ಕಳುಹಿಸಿ ಬಿಟ್ಟರು. ಇದಕ್ಕೆಲ್ಲ ಕಾರಣ ಏನೆಂಬುದಾಗಿ ನೋಡುವಾಗ ದೇವರು ಅಬ್ರಹಾಮನನ್ನು ನೆನೆಸಿ ಲೋಟನನ್ನು ತಪ್ಪಿಸುತ್ತಾ ಇದ್ದಾರೆ. ಅಂದ್ರೆ ಅಬ್ರಹಾಮನನ್ನ ಯೋಚಿಸುವಾಗ ಅವನ ಸಹೋದರನ ಮಗನಾಗಿರುವಂತ ಲೋಟನು ಈ ಒಂದು ನಾಶನದಲ್ಲಿ ಸಿಲುಕಿದ್ದಾನಲ್ಲ, ಅವನನ್ನು ಅಬ್ರಹಾಮನ ನಿಮಿತ್ತ ತಪ್ಪಿಸಬೇಕೆಂಬುದಾಗಿ ದೇವರು ಯೋಚಿಸಿ ಅಲ್ಲಿ ಕಾರ್ಯಗಳನ್ನ ಮಾಡುತ್ತಾ ಇದ್ದಾರೆ. ಈ ರೀತಿಯಾಗಿ ಅಬ್ರಹಾಮನನ್ನು ನೆನೆಸುವಾಗಲೇ ದೇವರವನಿಗೆ ಸಂಬಂಧಪಟ್ಟಿರುವಂತ ಇನ್ನೊಬ್ಬ ವ್ಯಕ್ತಿಯನ್ನ ಕೇಡಿನಿಂದ ತಪ್ಪಿಸಬೇಕನ್ನುವಷ್ಟು ಮಟ್ಟಿಗೆ ಯೋಚಿಸಿ ಕಾರ್ಯವನ್ನ ಮಾಡುವ ಹಾಗೆ ಅಬ್ರಹಾಮನು ದೇವರೊಟ್ಟಿಗೆ ಒಂದು ಅನ್ಯೋನ್ಯತೆಯಲ್ಲಿ ದೇವರಿಗೆ ಸ್ನೇಹಿತನಾಗಿ ಜೀವಿತವನ್ನ ನಡೆಸಿದನು. ಈ ದಿವಸಗಳಲ್ಲಿ ನೀವು ಕೂಡ ದೇವರೊಟ್ಟಿಗೆ ಅಷ್ಟು ಅನ್ಯೋನ್ಯವಾಗಿರುವುದಾದರೆ, ದೇವರೊಟ್ಟಿಗೆ ಅಷ್ಟು ಐಕ್ಯತೆಯಿಂದ ನಡೆದುಕೊಳ್ಳುವುದಾದರೆ, ದೇವರು ನಿಮ್ಮನ್ನು ನೆನೆಸಿ ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಸ್ನೇಹಿತರಲ್ಲಿ, ನಿಮಗೆ ಸಂಬಂಧಪಟ್ಟಂತ ಯಾವುದೋ ಒಬ್ಬ ವ್ಯಕ್ತಿಯ ಜೀವಿತದಲ್ಲಿ ನಾಶನವು ಬರದೇ ಇರುವಂತೆ ತಪ್ಪಿಸಲಿದ್ದಾರೆ. ಅವರನ್ನು ಕೇಡಿನಿಂದ ತಪ್ಪಿಸಿ ರಕ್ಷಿಸಿ ಅವರ ಜೀವಿತವನ್ನು ಪರಲೋಕ ರಾಜ್ಯಕ್ಕೆ ಬಾಧ್ಯಸ್ಥರಾಗಿ ಬದಲಾಯಿಸುವಂತೆ ದೇವರು ಕಾರ್ಯಗಳನ್ನು ಮಾಡಲಿದ್ದಾರೆ. ಅದಕ್ಕಾಗಿ ನೀವು ಕರ್ತನೊಟ್ಟಿಗೆ ಅನ್ಯೋನ್ಯವಾಗಿ ಜೀವಿಸುವಂಥದ್ದು, ಪ್ರಾರ್ಥಿಸುವಂಥದ್ದು, ಆತನೊಟ್ಟಿಗೆ ನಡೆಯುವಂಥದ್ದು ಬಹಳ ಬಹಳ ಮುಖ್ಯ. ಆ ರೀತಿಯಾಗಿ ನಿಮ್ಮನ್ನು ನೆನೆಸಿ ಮತ್ತೊಬ್ಬರನ್ನು ದೇವರು ಕಾಪಾಡುವುದಕ್ಕೆ ಮುಂದಾಗುವುದಾದರೆ ನಿಮ್ಮ ವಿಷಯದಲ್ಲಿ ಆತನು ಇನ್ನೂ ಎಷ್ಟೋ ಹೆಚ್ಚಿನ ಕಾರ್ಯಗಳನ್ನು ಮಾಡಿಯೇ ಮಾಡುತ್ತಾನೆ. ಅಬ್ರಹಾಮನನ್ನು ನೋಡುವಾಗ ದೇವರ ಒಬ್ಬೊಂಟಿಯಾಗಿದ್ದಂಥ ವ್ಯಕ್ತಿಯಿಂದ ದೊಡ್ಡ ಕಾರ್ಯಗಳನ್ನು, ಆಶ್ಚರ್ಯಪಡುವಂಥ ವಿಧಗಳಲ್ಲಿ ಮಹತ್ಕಾರ್ಯಗಳನ್ನು ಮಾಡಿ ಇಂದಿನವರೆಗೂ ಕೂಡ ಅಬ್ರಹಾಮನ ಹೆಸರು ಪ್ರಖ್ಯಾತಿಗೆ ಬರುವಂತೆ, ಅವನ ಸಂತಾನವು ಆಕಾಶದ ನಕ್ಷತ್ರಗಳಷ್ಟಾಗುವಂತೆ ಆಶೀರ್ವದಿಸಿ ಅಭಿವೃದ್ಧಿಪಡಿಸುತ್ತಲೇ ಇದ್ದಾರೆ. ಪರಲೋಕದಲ್ಲಿ ಕೂಡ ವಿಶ್ರಮಿಸುವಂತಹ ಸ್ಥಳಕ್ಕೆ ಅಬ್ರಹಾಮನ ಮಡಿಲು ಎಂಬುದಾಗಿ ಕರೆಯುವಷ್ಟು ಮಟ್ಟಿಗೆ ಅಬ್ರಹಾಮನನ್ನ ದೇವರು ಉನ್ನತಪಡಿಸಿ.
ಈ ದಿವಸಗಳಲ್ಲಿ ದೇವರೊಟ್ಟಿಗೆ ಅನ್ಯೋನ್ಯವಾಗಿ ನಡೆದುಕೊಳ್ಳುವುದಕ್ಕೆ ನಿಮ್ಮನ್ನ ಸಮರ್ಪಿಸಿರಿ. ದೇವರು ನಿಮ್ಮ ಮೂಲಕ ಮಾಡುವಂತ ಕಾರ್ಯಗಳು ನಿಜಕ್ಕೂ ಕೂಡ ಬಹಳ ಶ್ರೇಷ್ಠವಾಗಿಯೂ ಉನ್ನತವಾಗಿಯೂ ಇರಲಿದೆ. ನೀವೇ ಅದನ್ನ ಕಂಡು ಆಶ್ಚರ್ಯ ಪಡುವಂತೆ, ದೇವರ ಪ್ರೀತಿಗೂ ಆತನ ನಂಬಿಗಸ್ತತೆಗೂ ಸಾಕ್ಷಿಗಳಾಗಿರುವಂತೆ ಈಗ ಮಾತ್ರವಲ್ಲ, ಮುಂದಿನ ಸಂತತಿಗೂ ಕೂಡ ಒಂದು ಮಾದರಿಯಾಗಿ ಮಾರ್ಗದರ್ಶನವಾಗಿ ಮುನ್ನಡೆಯುವಂತೆ ವಿಷಯಗಳು ಬದಲಾಗಲಿವೆ. ಆದ್ದರಿಂದ ಅಬ್ರಹಾಮನ ರೀತಿಯಲ್ಲಿ ನಾವು ಕೂಡ ದೇವರೊಟ್ಟಿಗೆ ಅನ್ಯೋನ್ಯತೆ ಉಳ್ಳವರಾಗಿ ಯಥಾರ್ಥ ಹೃದಯದಿಂದ ಆತನನ್ನ ಹಿಂಬಾಲಿಸುತ್ತಾ ಆತನಿಗೆ ನಮ್ಮ ಜೀವಿತದ ಮೂಲಕವಾಗಿ, ನಮ್ಮ ಕಾರ್ಯಗಳು, ಕ್ರಿಯೆಗಳು, ವರ್ತನೆಗಳ ಮೂಲಕವಾಗಿ ಮಹಿಮೆ ಸಲ್ಲುವಂತೆ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತಹ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಸೊದೋಮ್ ಗೊಮೋರ ಪಟ್ಟಣಗಳನ್ನು ನೀನು ನಾಶ ಮಾಡುವುದಕ್ಕೆ ಮುಂದಾದಾಗ ಅಬ್ರಹಾಮನನ್ನ ನೆನೆಸಿ ಲೋಟನನ್ನು ಅವನ ಕುಟುಂಬವನ್ನು ನೀನು ತಪ್ಪಿಸಿ ಕಾಪಾಡಿದಂತೆ ಈ ದಿವಸಗಳಲ್ಲಿ ಕರ್ತನೆ ನಮ್ಮನ್ನ ನೆನೆಸಿ ನಮಗೆ ಸಂಬಂಧಪಟ್ಟಂತ ವ್ಯಕ್ತಿಗಳನ್ನ, ನಮ್ಮ ಕುಟುಂಬಸ್ಥರನ್ನ, ನಮ್ಮ ಸ್ನೇಹಿತರನ್ನ, ನಮಗೆ ತಿಳಿದಿರುವಂಥ ವ್ಯಕ್ತಿಗಳನ್ನ ನೀನು ತಪ್ಪಿಸಬೇಕಾಗಿ ನಾಶನದ ಮಾರ್ಗದಿಂದ ಕರ್ತನೆ ಅವರನ್ನ ಎಳೆದು ನಿತ್ಯ ಜೀವಕ್ಕೆ ಬರಮಾಡಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ರಕ್ಷಣೆ ಅನುಭವಕ್ಕೆ ತರಬೇಕೆಂದು ಬೇಡುತ್ತಾ ಇದ್ದೇವೆ ಕರ್ತನೆ. ನಮ್ಮ ವಿಷಯವಾಗಿ ನೀವು ಯೋಚಿಸಿ ಅಪ್ಪ, ಮತ್ತೊಬ್ಬರ ಜೀವಿತದಲ್ಲಿ ಕಾರ್ಯಗಳನ್ನು ಮಾಡುವಾಗ ನಮ್ಮ ಜೀವಿತವು ಶ್ರೇಷ್ಠವಾಗಿ ಆಶೀರ್ವದಿಸಲ್ಪಡುತ್ತದೆ ಎಂಬುದನ್ನು ಅರಿತಿದ್ದೇವೆ. ಅದಕ್ಕಾಗಿ ಕರ್ತ ನಿನ್ನೊಂದಿಗೆ ಅನ್ಯೋನ್ಯತೆಯಿಂದಲೂ ನಿನ್ನೊಟ್ಟಿಗೆ ಅಪ್ಪ ಐಕ್ಯತೆಯಿಂದಲೂ ನಡೆಯುವುದಕ್ಕೆ ನಮ್ಮನ್ನು ಸಮರ್ಪಿಸ್ತಾ ಇದ್ದೇವೆ. ಅಬ್ರಹಾಮನಲ್ಲಿದ್ದಂಥ ನಂಬಿಕೆಯು, ನಿನ್ನೊಟ್ಟಿಗಿರುವಂಥ ಸಂಬಂಧದಲ್ಲಿದ್ದಂಥ ದೃಢತೆಯು, ಒಡಂಬಡಿಕೆಯನ್ನು ಕಾದುಕೊಳ್ಳುವಂಥ ಅನುಭವ, ಪರಿಶುದ್ಧನಾಗಿ ಜೀವಿಸುವಂಥ ಅನುಭವ, ನಿಮ್ಮನ್ನೇ ದೃಷ್ಟಿಸಿ ನಡೆಯುವಂಥ ಅನುಭವ ನಮ್ಮಲ್ಲಿ ಕೂಡ ಉಂಟಾಗಲಿ. ಯೇಸುವಿನ ನಾಮದಲ್ಲಿ ಅಪನಂಬಿಕೆಗಳು, ಸಂದೇಹಗಳು, ಕುಯುಕ್ತಿಗಳ ಎಲ್ಲ ಕ್ರಿಯೆಗಳು ನೀಗಿ ಹೋಗಲಿ ಕರ್ತನೆ. ಅಪ್ಪ, ಯಥಾರ್ಥರನ್ನು ಉದ್ಧರಿಸುವಂತಹ ದೇವರೇ, ನಿನ್ನ ಮಕ್ಕಳು ನಿನ್ನ ಮಾರ್ಗದಲ್ಲಿ ನಡೆಯುವಾಗ ನೀನ್ ಜೊತೆಗಾರನಾಗಿದ್ದು ಅವರಿಗೋಸ್ಕರ ಯುದ್ಧ ಮಾಡು, ತಡೆಗಳನ್ನು ನೀಗಿಸು, ಆಶೀರ್ವಾದ ಪೂರ್ಣತೆಯನ್ನು ಅನುಗ್ರಹಿಸಿ ಘನಪಡಿಸು ಕರ್ತನೆ. ಯೇಸುವಿನ ನಾಮದಲ್ಲಿ ಜೀವಿತಗಳು, ಕುಟುಂಬಗಳು ಆಶೀರ್ವಾದವಾಗಿ ಅನೇಕ ಸಂತತಿಗಳಿಗೆ ಮಾದರಿಯಾಗಿ ಬದಲಾಗಲಿ. ನೀನಾತೆಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ನಮ್ಮ ಆತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.